ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಮಕರ ಸಂಕ್ರಾಂತಿ ಎಂದರೆ ರಾಶಿಯ ಬದಲಾವಣೆ. ಸೂರ್ಯನು ಮೇಷರಾಶಿಗೆ ಮಕರ ಸಂಕ್ರಾಂತಿ ದಿನದಂದು ಸೂರ್ಯನು ಮೇಷರಾಶಿಗೆ ಕಾಲಿಡುತ್ತಾನೆ. ಸೂರ್ಯನು ದಕ್ಷಿಣಾಯನ ಮುಗಿದು ಉತ್ತರಾಯಣ ಪುಣ್ಯಕಾಲ ಪ್ರಾರಂಭವಾಗುತ್ತದೆ. ಮಕರ ಸಂಕ್ರಾಂತಿಯಂದು ಊರಿನ ಪಟೇಲರಾದವರು ಯಾರಾದರೂ ಊರಿನಲ್ಲಿ ಜಗಳಾಡಿದರೆ ಅವರಿಗೆ ಕರೆಸಿ ಇಬ್ಬರನ್ನು ಸಂಬಂಧಿಕರಂತೆ ಇಬ್ಬರನ್ನು ಅಪ್ಪಿಕೊಳ್ಳಲು ಹೇಳುತ್ತಾರೆ. ಆಮೇಲೆ ಅವರಿಗೆ ಎಳ್ಳು ಬೆಲ್ಲವನ್ನು ಕೊಟ್ಟು ವರ್ಷ ಪೂರ್ತಿ ನೀವು ಎಳ್ಳು ಬೆಲ್ಲದ ಹಾಗೆ ಸಿಹಿಯಾಗಿ ಮಾತನಾಡುತ್ತಾ ಇರಿ ಎಂದು ಹೇಳುತ್ತಾರೆ. ಆಗ ಮಕರ ಸಂಕ್ರಾಂತಿ ಅಂದರೆ ಇದು ಒಂದು ದನಗಳ ಹಬ್ಬವಾಗಿದೆ. ಮಕರ ಸಂಕ್ರಾಂತಿಯಂದು ದನಗಳಿಗೆ ಕಿಚ್ಚಿನಲ್ಲಿ ಹಾಯಿಸುತ್ತಾರೆ. ಕಿಚ್ಚಿನಲ್ಲಿ ಹಾಯಿಸುವುದರ ಅರ್ಥ ಅವು ವರ್ಷ ಪೂರ್ತಿ ಅವುಗಳ ಮೈಯಲ್ಲಿರುವ ಜಿಗಣೆಯಂತಹ ಕೀಟಾಣುಗಳು ಅದೇ ಕಿಚ್ಚಿನಲ್ಲಿ ಸುಟ್ಟು ಭಸ್ಮವಾಗಲಿ ಅಂತ ದನಗಳನ್ನು ಕಿಚ್ಚಿನಲ್ಲಿ ಹಾಯಿಸುತ್ತಾರೆ. ಅದೇ ಕಿಚ್ಚಿನಲ್ಲಿ ಮನುಷ್ಯನು ಕೂಡ ಹಾಯುತ್ತಾನೆ. ಏಕೆಂದರೆ ಅವನು ಕಳೆದುಕೊಂಡಂಥ ಯಾವುದೇ ವಸ್ತುವನ್ನು ಸಿಗಬಹುದು ಎನ್ನುವ ನಂಬಿಕೆಯಲ್ಲಿ ಹಿರಿಯರು ಇದನ್ನು ಹೇಳಿದ್ದಾರೆ.
ಚೌಕ.
ಹಿರಿಯರ ಪ್ರಕಾರದಲ್ಲಿ ಸಂಕ್ರಾಂತಿ ದಿನದಂದು ಮಹಿಳೆ ಅಂದರೆ ಮನೆಯಲ್ಲಿರುವ ಮಹಿಳೆಯಾದವಳು ಐದು ಮನೆಗೆ ಹೋಗಿ ಐದು ಮನೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ ಕುಂಕುಮ ಅರಿಶಿಣವನ್ನು ಕೊಟ್ಟು ಬರುವುದು. ಹಾಗೆ ಐದು ರೊಟ್ಟಿಗಳನ್ನು ಪೂಜೆ ಮಾಡಿ ಅವು ಐದು ಮನೆಗೆ ಕುಂಕುಮವನ್ನು ಕೊಟ್ಟು ಬಂದಂಥ ಮನೆಗಳಿಗೆ ಅವುಗಳನ್ನು ಹಂಚುವುದು. ಆಗ ಮಕರ ಸಂಕ್ರಾಂತಿ ದಿನದಂದು ರೈತರು ತಾವು ಬೆಳೆದಂಥ ವರ್ಷ ಪೂರ್ತಿ ಕಾಳುಗಳನ್ನು ಪೂಜೆ ಮಾಡಿ ಹಳ್ಳಿಯಲ್ಲಿ ಎಲ್ಲರಿಗೂ ಊಟವನ್ನು ಹಾಕಿಸಿ ಬಡವರಿದ್ದವರಿಗೆ ಸ್ವಲ್ಪ ತಮ್ಮದೇ ಅಲ್ಲಿರುವ ಧಾನ್ಯವನ್ನು ದಾನ ಮಾಡುತ್ತಾನೆ. ಹಾಗೆಯೇ ಮಕರ ಸಂಕ್ರಾಂತಿಯಂದು ಎಲ್ಲರೂ ಎಳ್ಳು ಬೆಳ್ಳನ್ನು ಕೊಡುತ್ತಾರೆ. ಏಕೆಂದರೆ ಅವರು ವರ್ಷ ಪೂರ್ತಿ ಸಿಹಿ ಸಿಹಿಯಾಗಿ ಎಳ್ಳು ಬೆಳ್ಳಿನ ಹಾಗೆ ಮಾತನಾಡಬೇಕೆಂದು ಎಳ್ಳು ಬೆಲ್ಲವನ್ನು ಕೊಡುತ್ತಾರೆ. ಮಕರ ಸಂಕ್ರಾಂತಿಯಂದು ಭೋಗಿ ದಿನದಂದು ಎಲ್ಲರೂ ರೊಟ್ಟಿ ಮಾಡುತ್ತಾರೆ. ಅವುಗಳಲ್ಲಿ ಐದು ಥರ ಅಂದರೆ ರೊಟ್ಟಿಯಲ್ಲಿ ಐದು ತರಹದ ಕಾಯಿ ಪಲ್ಯವನ್ನು ಮಾಡುತ್ತಾರೆ. ಮೊದಲನೇದಾಗಿ ಗಜ್ಜರಿ, ಆಮೇಲೆ ಅವರೆಕಾಯಿ, ಆಮೇಲೆ ಬಾರೆಕಾಯಿ, ಆಮೇಲೆ ಇನ್ನೂ ಎಳ್ಳು ಹಾಗೂ ಇನ್ನೂ ಥರ ತರಹದ ಕಾಯಿ ಪಲ್ಯವನ್ನು ಮಾಡಿ ಅವುಗಳನ್ನು ರೊಟ್ಟಿಗಳನ್ನು ಪೂಜೆ ಮಾಡಿ ಮನೆಗೆ ಹಂಚುತ್ತಾರೆ. ಇದೇ ಮಕರ ಸಂಕ್ರಾಂತಿಯ ವಿಶೇಷ. ಮಕರ ಸಂಕ್ರಾಂತಿಯಂದು ಐದು ಗಡಿಗೆಗಳನ್ನು ಪೂಜೆ ಮಾಡುತ್ತಾರೆ. ಐದು ಗಡಿಗೆಯಲ್ಲಿ ಐದು ತರಹದ ಏನಾದರೂ ಅಂದರೆ ಬೋರೆಕಾಯಿ, ಕಬ್ಬು ಮತ್ತು ಗಜ್ಜರಿ, ಇನ್ನೂ ಹಲವಾರು ತರಹದ ಹಾಕಿ ಅವುಗಳನ್ನು ಪೂಜೆ ಮಾಡುತ್ತಾರೆ. ರಾತ್ರಿ ಅವುಗಳ ಮೇಲೆ ಒಂದು ಅರಿವೆಯನ್ನು ಮುಚ್ಚುತ್ತಾರೆ. ಹಾಗೆ ಮಕರ ಸಂಕ್ರಾಂತಿ ದಿನದಂದು ಎತ್ತುಗಳು ಅವರ ಮನೆಯಲ್ಲಿರುತ್ತಾವೋ ಅವರು ಕೂಡ ಊರಿಗೆ ಊಟವನ್ನು ಹಾಕಿಸುತ್ತಾರೆ. ಇದೇ ಮಕರ ಸಂಕ್ರಾಂತಿಯ ಅರ್ಥವಾಗಿದೆ. ಈ ಮಕರ ಸಂಕ್ರಾಂತಿದಂದು ಹೆಣ್ಣು ಮಕ್ಕಳು ಯಾರೂ ಹಳದಿ ಹಳದಿ ಬಣ್ಣದ ಬಟ್ಟೆಗಳನ್ನು ತೊಡಬಾರದು. ಹಾಗೆಯೇ ಎಲ್ಲರಿಗೂ ತಿಳಿಸುವುದೆಂದರೆ ಮಾನಮಿಯಲ್ಲಿ ಕೊಡುವುದು ಬಂಗಾರ, ಏಕೆಂದರೆ ಅವರು ಬಂಗಾರದಂತಿರಬೇಕು. ಆದರೆ ಮಕರ ಸಂಕ್ರಾಂತಿ ಎಂದು ಕೊಡುವುದು ಎಳ್ಳು ಬೆಲ್ಲ, ಏಕೆಂದರೆ ಅವರು ಸಿಹಿ ಸಿಹಿಯಾಗಿ ವರ್ಷ ಪೂರ್ತಿ ನಗು ನಗುತ್ತಾಗಿ ಇರಬೇಕೆಂದು. ಯುಗಾದಿ ಬರುವುದು ಕಷ್ಟ ಕಳೆಯುವುದಕ್ಕೆ, ಯುಗಾದಿ ಬರುವುದು ಕಷ್ಟಗಳನ್ನು ಕಳೆಯೋದಕ್ಕೆ, ಮಕರ ಸಂಕ್ರಾಂತಿ ಬರೋದು ಸಿಹಿ ಸಿಹಿಯಾದ ತಿಂದು ಸಿಹಿ ಸಿಹಿಯಾಗಿ ವರ್ಷ ಪೂರ್ತಿ ಇರೋದಕ್ಕೆ. ನಿಮಗೆ ಎಲ್ಲರಿಗೂ, ನಿಮ್ಮವರಿಗೂ ಹಾಗೂ ನಿಮ್ಮ ಪರಿವಾರಕ್ಕೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ವರ್ಷ ಪೂರ್ತಿ ಎಳ್ಳು ಬೆಲ್ಲದ ಹಾಗೆ ಸಿಹಿಯಾಗಿ ಇರೋಣ.